ನಮ್ಮ Practice with Psychic Power YouTube ಚಾನಲ್ನ ವೀಕ್ಷಕರಿಗೆ ಸ್ವಾಗತ. ಈ ಮೂರು ನಾಲ್ಕು ವಿಡಿಯೋಗಳಲ್ಲಿ ಬಿ ಪಿ ಬಗ್ಗೆ ಚರ್ಚೆ ಮಾಡ್ತಾ ಬಂದಿದ್ದೇನೆ. ನಿಮಗೆ ಈಗಾಗಲೇ ಮನವರಿಕೆ ಆಗಿದೆ, ಇದಕ್ಕೆ ಬಿ ಪಿಗೆ ಮಾನಸಿಕ ಸಮಸ್ಯೆಗಳು, ದೈಹಿಕ ಸಮಸ್ಯೆಗಳು, ಆಹಾರ ನಿಯಮಗಳು ಇವೆಲ್ಲ ಕಾರಣ ಆಗಿರ್ತದೆ ಅಂತ ಸಾಕಷ್ಟು ವಿವರಣೆಯಿಂದ ನಾನು ಹೇಳಿದ್ದೇನೆ. ಇವತ್ತು ಮತ್ತೊಂದು ಅದೇ ಅಂಶ, ಲೋ ಬಿ ಪಿ, ಕಡಿಮೆ ರಕ್ತದೊತ್ತಡ, ಇದಕ್ಕೆ ಇದರ ಕುರಿತು ಚರ್ಚೆ ಮಾಡೋಣ. ಮೊದಲು ಈ ಲೋ ಬಿ ಪಿ ಅಥವಾ ಹೈ ಬಿ ಪಿ ಅಂತ ನಾವು ಏನು ಹೇಳ್ತೀವಿ ಅದರ ಬಗ್ಗೆ ಮತ್ತಷ್ಟು ಸ್ವಲ್ಪ ವೈದ್ಯ ಪರಿಭಾಷೆಯಲ್ಲಿ ಇದರ ಬಗ್ಗೆ ಚರ್ಚೆ ಮಾಡೋಣ. ಬಿ ಪಿ ನಾರ್ಮಲ್ ರೇಂಜ್ ಅಂದರೆ ಸಾಧಾರಣ ಸ್ಥಿತಿಯಲ್ಲಿ ಬಿ ಪಿ ಹೇಗಿರ್ತದೆ ಅಂತ ಹೇಳಿದರೆ ಅದು ನೂರ ಇಪ್ಪತ್ತು ಬೈ ಎಂಬತ್ತು ಅಂತ ಹೇಳ್ತೀವಿ. ಅದರ ಮಿತಿ ನೂರ ಇಪ್ಪತ್ತು ಬೈ ಎಂಬತ್ತು ಇದ್ದರೆ ಅದು ಸಾಧಾರಣ ಸ್ಥಿತಿಯಲ್ಲಿದೆ, ಅಂದರೆ ನಮಗೆ ಬಿ ಪಿ ಜಾಸ್ತಿನೂ ಅಲ್ಲ ಅಥವಾ ಬಿ ಪಿ ಕಡಿಮೆನೂ ಅಲ್ಲ ಅಂತ ಅರ್ಥ. ಹಾಗಂದ್ರೇನು? ನೂರ ಇಪ್ಪತ್ತು ಬೈ ಎಂಬತ್ತು ಅದರ ಅರ್ಥ ಏನು? ಈಗ ನೂರ ಇಪ್ಪತ್ತು ಬೈ ಎಂಬತ್ತು milli M M H G ಅಂತ ಹೇಳ್ತೀವಿ, ಅದನ್ನು ಮಿಲಿಮೀಟರ್ಸ್ ಆಫ್ ಮೆರ್ಕ್ಯೂರಿ ಅಂತ ಹೇಳ್ತೀವಿ ಆ ರೇಂಜನ್ನು ಅಥವಾ ಆ ಮಿತಿಯನ್ನು. ಅದೇ ನೂರ ಇಪ್ಪತ್ತಕ್ಕಿಂತ ಜಾಸ್ತಿ ಆಗಬಾರ್ದು, ಎಂಬತ್ತಕ್ಕಿಂತ ಕಡಿಮೆ ಆಗಬಾರ್ದು ಅಂತ ಅರ್ಥ. ಏ ನೂರ ಇಪ್ಪತ್ತಂದ್ರೆ ಏನು, ಎಂಬತ್ತಂದ್ರೆ ಏನು ತಿಳ್ಕೊಬೇಕಲ್ಲ. ನಮ್ಮ ಹೃದಯ ಪಂಪ್ ಮಾಡ್ತದೆ, ರಕ್ತವನ್ನು ಹಿಂಗೆ ಪಂಪ್ ಮಾಡ್ತದೆ. ಆ ಪಂಪ್ ಮಾಡುವ ಸಂದರ್ಭದಲ್ಲಿ ಹೀಗೆ ಕಾಂಟ್ರಾಸ್ಟ್ ಆಗ್ತದೆ, ಈ ಥರ ಕಾಂಟ್ರಾಕ್ಟ್ ಆಗ್ತದೆ, ಆಗ ರಕ್ತ ಪಂಪ್ ಆಗುತ್ತೆ. ಆ ಪಂಪ್ ಆದಾಗ ಆ ರೀಡಿಂಗ್ ನೂರ ಇಪ್ಪತ್ತಿರ್ತದೆ. ಹಿಂಗೆ ಪಂಪ್ ಮಾ ಹಿಂಗೆ ಪಂಪ್ ಮಾಡಿದಾಗ ಹಿಂಗಂದಾಗ ಪಂಪ್ ಆಗುತ್ತೆ ಬ್ಲಡ್. ನಂತರ ಮತ್ತೆ ಹೃದಯ ಹೀಗೆ ದೊಡ್ಡದಾಗುತ್ತೆ. ಆವಾಗ ಸ್ವಲ್ಪ ರೆಸ್ಟಲ್ಲಿರ್ತದೆ ಹೃದಯ, ರೆಸ್ಟ್ ಸ್ವಲ್ಪ. ಆ ರೆಸ್ಟಲ್ಲಿದ್ದಾಗ ಆ ರೀಡಿಂಗು ಎಂಬತ್ತಿರ್ತದೆ. ಹಿಂಗೆ ಪಂಪ್ ಮಾಡಿದಾಗ ನೂರ ಇಪ್ಪತ್ತು, ರೆಸ್ಟ್ ಬಂದಾಗ ಎಂಬತ್ತು. ಇದು ಸಾಧಾರಣ ರಕ್ತದೊತ್ತಡ ಸ್ಥಿತಿ. ಹೀಗಿದ್ದರೆ ನಾವು ಆರೋಗ್ಯವಾಗಿದ್ದೀವಿ ಅಂತ. ಅಂದರೆ ನೂರ ಇಪ್ಪತ್ತಕ್ಕೆ ಜಾಸ್ತಿ ಆಗಬಾರ್ದು ಅಥವಾ ಎಂಬತ್ತಕ್ಕೆ ಕಡಿಮೆ ಆಗಬಾರ್ದು ಅಂತ ಅರ್ಥ ಇದು. ಇದನ್ನು ಈ ನೂರ ಇಪ್ಪತ್ತು ರೀಡಿಂಗ್ ಅಂದ್ರೆ ಸಿಸ್ಟಾಲಿಕ್ ಪ್ರೆಷರ್ ಅಂತ ಹೇಳ್ತೀವಿ. ಈ ಎಂಬತ್ತನ್ನು ಡಯಾಸ್ಟೋಲಿಕ್ ಪ್ರೆಷರ್ ಅಂತ ಹೇಳ್ತೀವಿ. ಇರಲಿ, ಅದು ವೈದ್ಯ ಪರಿಭಾಷೆದು. ಅದು ಸ್ವಲ್ಪ ಪಕ್ಕಕ್ಕಿಟ್ಟು ನಾವು ಮಾಮೂಲು ಸ್ಥಿತಿ ಬರೋಣ, ಮಾಮೂಲು ಭಾಷೆಗೆ ಬರೋಣ, ಮಾಮೂಲು ವ್ಯಕ್ತಿ ಥರ ಮಾತಾಡೋಣ. ಲೋ ಬಿ ಪಿ ಆಗಿದೆ ಅಂತ ಹೇಳ್ತೀವಿ. ಅಂದರೆ ಏನರ್ಥ? ಅಲ್ಲಿಗೆ ಈ ನೂರ ಇಪ್ಪತ್ತಕ್ಕಿಂತ ಇನ್ನೂ ಕಡಿಮೆ ಆಗಬೇಕು. ಏನು ಸಿಸ್ಟಾಲಿಕ್ ಪ್ರೆಷರ್ ಈ ಎಂಬತ್ತಕ್ಕಿಂತ ಕಡಿಮೆ ಆದರೆ ಯಾವುದು ಈ ಡಯಾಸ್ಟಿಕ್ ಡಯಾಸ್ಟೋಲಿಕ್ ಪ್ರೆಷರ್, ಅದು ಲೋ ಬಿ ಪಿ ಅಂತ ಹೇಳ್ತೀವಿ. ಸರಿ, ಆ ಲೋ ಬಿ ಪಿ ಆದಾಗ ನಮಗೇನಾಗ್ತದೆ ಅಂತ ಅಂದ್ಕೊಂಡ್ರೆ ಥರ ತಲೆ ಸುತ್ತು ಬರೋದು, ಗೊಂದಲ ಮಾನಸಿಕವಾಗಿ, ನಂತರ ಈ ಮಂಕಾಗಿರೋದು, ಒಂಥರ ಬ್ರೈಟ್ನೆಸ್ ಅಲ್ಲ ಈ ಬುದ್ಧಿ ಅಥವಾ ಮಂಕಾಗ್ಬಿಡ್ತದೆ ಬ್ರೈನ್. ಇಂಥವೆಲ್ಲ ಇದ್ದಾಗ ಅಥವಾ ಈ ಥರ ಈ ಹೆಚ್ಚಿಗೆ ನಾವು ಆ್ಯಕ್ಟಿವ್ ಆಗಿರೋಕ್ಕಾಗಲ್ಲ, ಸುಮ್ಮನೆ ಕುತ್ಕೊಂಡ್ಬಿಡ್ತೀವಿ ಅಥವಾ ಸುಮ್ಮನೆ ಮಾಡ್ಕೊಂಡ್ಬಿಡ್ತೀವಿ. ಇದು ಲೋ ಬಿ ಪಿ ಇರುವಂತಹ ಲಕ್ಷಣಗಳು, ಲೋ ಬಿ ಪಿ ಇದ್ದಾಗ ಆಗುವಂಥ ಲಕ್ಷಣಗಳು. ಈಗ ರೆಮಿಡಿ ಏನು ಅಂತ ಹೇಳೋಕ್ಕಿಂತ ಮುಂಚೆ ಕಾರಣಗಳೇನು, ಈ ಲೋ ಬಿ ಪಿ ಈ ರೀತಿ ಆಗಲಿಕ್ಕೆ ಕಾರಣಗಳೇನು ಅಂತ ನಾವು ಗಮನಿಸಿದ್ರೆ ನಂತರ ರೆಮಿಡಿಗೆ ನಾವು ಹೋಗೋಣ. ಮೊದಲನೇದಾಗಿ ನಮ್ಮ ವೀಕ್ಷಕರಿಗೆ ಒಂದು ಭರವಸೆ, ಒಂದು ಸ್ಟೇಟ್ಮೆಂಟ್ ಹೇಳ್ತೀನಿ. ಲೋ ಬಿ ಪಿ ಎಂಬುದು ರೋಗವಲ್ಲ, ಲೋ ಬಿ ಪಿ ಎಂಬುದು ರೋಗವಲ್ಲ ಎಂಬ ಒಂದು ಸ್ಟೇಟ್ಮೆಂಟ್ನೊಂದಿಗೆ ನಾವು ಇದ್ರ ಬಗ್ಗೆ ಚರ್ಚೆ ಮಾಡೋಣ. ಮೊದಲನೇದಾಗಿ ಈಗ ಕಾರಣ, ಲೋ ಬಿ ಪಿಗೆ ಕಾರಣ ಏನಾಗಿರಬಹುದು, ಏನ ಏನು ಎಲ್ಲ ಏನು ಕಾರಣಗಳು ಆಗಿರಬಹುದು ಅಂದರೆ ಡಿಹೈಡ್ರೇಷನ್, ಅಂದರೆ ನೀರಿನ ನೀರಿನ ಅಂಶ. ನೀರು ಭಾಳ ಕಡಿಮೆ ಕುಡಿ ಕುಡಿತೀವಿ, ಭಾಳ ನೀರು ಕಡಿಮೆ ಇದ್ದಾಗ ನಮ್ಮ ದೇಹದಲ್ಲಿ ಬಿ ಪಿ ಕಡಿಮೆ ಆಗುತ್ತದೆ. ಇದೊಂದು ಕಾರಣ. ಎರಡನೇ ಕಾರಣ ಬ್ಲೀಡಿಂಗ್. ನಮಗೆ ಸಾಕಷ್ಟು ಯಾವುದೋ ಒಂದು ಗಾಯದಿಂದ ಮತ್ತೊಂದು ಮತ್ತೊಂದರಿಂದ ಈ ಬ್ಲೀಡಿಂಗ್ ಆಗ್ತದೆ, ರಕ್ತ ಸ್ರಾವ ಅಂತ ಹೇಳ್ತೀವಿ. ಕಾರಣಗಳೇನಿರ್ಬೋದು, ಯಾವುದೇ ಕಾರಣದಿಂದ ರಕ್ತ ಜಾಸ್ತಿ ಹೋದಾಗ ಆವಾಗ ಸಹ ಬಿ ಪಿ ಕಡಿಮೆ ಆಗೋ ಚಾನ್ಸಸ್ ಇರ್ತದೆ. ಇನ್ನು ಮೂರನೇ ಕಾರಣ ಅಂತ ಹೇಳಿದರೆ ನಮಗೆ ಈ ಇನ್ಫೆಕ್ಷನ್, ಸಾಕಷ್ಟು ಇನ್ಫೆಕ್ಷನ್ ಆಗಿರ್ತದೆ. ಆ ಇನ್ಫೆಕ್ಷನ್ ಸರಿಯಾಗಿ ಬೇಗ ಬೇಗ ಟ್ರೀಟ್ಮೆಂಟ್ ತೆಗೆದುಕೊಳ್ಳದೆ ಹೋದರೆ ಆವಾಗ ಸಹ ಬಿ ಪಿ ಕಡಿಮೆ ಆಗ್ತದೆ ಆ ಸೆಪ್ಟಿಕ್ಕಿಂದ. ನಂತರ ಈ ಹೃದಯದಲ್ಲಿ ಕೆಲವು ವಾಲು, ಆ ಹೃದಯದಲ್ಲಿ ವಾಲ್ ಇರ್ತಾ ಆ ವಾಲ್ ಪ್ರಾಬ್ಲಮ್ಸ್ ಇರ್ತದೆ.
ಆವಾಗ ಸಹ ಬಿ ಪಿ ಕಡಿಮೆಯಾಗುವಂತಹ ಸಾಧ್ಯತೆಗಳು ಇವೆ. ನಂತರ ಈ ನ್ಯೂಟ್ರಿಷನಲ್ ಇಶ್ಯೂಸ್ ಅಂದ್ರೇನು, ಕೆಲವು ಪ್ರಾಬ್ಲಮ್ಸ್, ಈ ಐರನ್ ಕಡಿಮೆ ಇರ್ತದೆ, ವಿಟಮಿನ್ ಬಿ ಟ್ವೆಲ್ವ್ ಕಡಿಮೆ ಇರ್ತದೆ, ಇದು ಸಹ ಅದಕ್ಕೊಂದು ಕಾರಣ. ನಂತರ ಕೆಲವು ಮೆಡಿಸಿನ್ಸ್ ಪ್ರಭಾವ ಏನಪ್ಪ ಅಂದರೆ, ಉದಾಹರಣೆಗೆ ತುಂಬ ಡಿಪ್ರೆಷನ್ ಆಗಿರುತ್ತೆ ಮನುಷ್ಯ. ಆ ಡಿಪ್ರೆಷನ್ಸ್ ಆದಾಗ ಕೆಲವು ಮೆಡಿಸಿನ್ಸ್ ಯೂಸ್ ಮಾಡ್ತಾ ಇರ್ತೀವಿ, ಅಥವಾ ಪಾರ್ಕಿನ್ಸನ್ಸ್ ಡಿಸೀಸ್, ಕೆಲವು ಡಿಸೀಸ್ಗೆ ಮೆಡಿಸಿನ್ಸ್ ಯೂಸ್ ಮಾಡ್ತಾ ಇರ್ತೀವಿ. ಆ ಮೆಡಿಸಿನ್ಸ್ ಮೂಲಕ ಸಹ ಕೆಲ ಸಂದರ್ಭಗಳಲ್ಲಿ ಬಿ ಪಿ ಲೋ ಆಗೋ ಚಾನ್ಸಸ್ ಇರುತ್ತೆ. ಇನ್ನು ಕೆಲವು ಎಂಡೋಕ್ರಿನ್ ಇಶ್ಯೂಸ್ ಅಂದರೆ ಕೆಲವು ಈ ಥೈರಾಯ್ಡ್ ಗ್ಲ್ಯಾಂಡ್ ಇರ್ಬೋದು, ಅಡ್ರಿನಲ್ ಗ್ಲ್ಯಾಂಡ್ ಇರ್ಬೋದು, ಕೆಲವು ಗ್ಲ್ಯಾಂಡ್ಸನ್ನು ಸರಿಯಾಗಿ ಕೆಲಸ ಮಾಡದೇ ಇರುವಾಗ, ಆ ಹಾರ್ಮೋನ್ಸ್ ಸರಿಯಾಗಿ ಬಿಡುಗಡೆ ಆಗದೇ ಇರುವ ಸಂದರ್ಭದಲ್ಲಿ ಸಹ ಈ ಬಿ ಪಿ ಸ್ವಲ್ಪ ಕಡಿಮೆ ಆಗೋ ಚಾನ್ಸಸ್ ಇದೆ. ನಂತರ ಪ್ರೆಗ್ನೆನ್ಸಿ, ಲೇಡೀಸ್ಗೆ ಪ್ರೆಗ್ನೆಂಟ್ ಲೇಡೀಸ್ಗೆ ಬಿ ಪಿ ಸಹಜವಾಗಿ ಕಡಿಮೆ ಇರ್ತದೆ, ಇದೊಂದು ಕಾರಣ. ನಂತರ ಈ ಕೆಲವು ಏಜಾದರೆ ಸ್ವಲ್ಪ ಕುಂತಿರ್ತಾರೆ, ಎದ್ದು ಸಡನ್ನಾಗಿ ಎದ್ದು ಬಿಡ್ತಾರೆ. ಎದ್ದಾಗ ಆಟೋಮೆಟಿಕ್ ಬಿ ಪಿ ಕಡಿಮೆ ಆಗುತ್ತೆ. ಕೆಲವರಲ್ಲಿ ಕೆಲವರಲ್ಲಿ ಹೇಳ್ತಿರ್ತಾರೆ, ಎಲ್ಲರಲ್ಲಿ ಅಲ್ಲ. ಅಥವಾ ಸರಿಯಾದ ರೀತಿ ಊಟ ಮಾಡದೇ ಇರುವಾಗ ಆವಾಗಲೂ ಏಜ್ ಆದಮೇಲೆ ಹೇಳ್ತಿರೋದು, ಆವಾಗಲೂ ಈ ಬಿ ಪಿ ಬರಲಿಕ್ಕೆ ಕಾರಣ ಇರ್ತದೆ. ಇಷ್ಟೆಲ್ಲ ಕಾರಣಗಳು, ಒಂದೇ ಕಾರಣ ಅಲ್ಲ. B B low B P sorry low B P ಇಷ್ಟೆಲ್ಲ ಕಾರಣಗಳಿರ್ತವೆ. ಮತ್ತು ಇದನ್ನು ಹೇಗೆ ಸರಿ ಮಾಡಿಸ್ಕೋಬೇಕು, ಹೇಗೆ ಸರಿಪಡಿಸ್ಕೋಬೇಕು ಎಂಬುದನ್ನು ನಾವು ಯೋಚನೆ ಮಾಡ್ತಾ ಹೋದಾಗ ಮೊದಲು ಕಾರಣ ತಿಳ್ಕೊಬೇಕು. ನಾವು ಕಾರಣ ತಿಳ್ಕೊಂಡ ನಂತರ ಅದು ಸರಿ ಮಾಡಬೇಕು ಆ ಕಾರಣವನ್ನು. ಆಗ ನೀವು ಸಹಜವಾಗಿ ಬಿ ಲೋ ಬಿ ಪಿ ಕಡಿಮೆ ಆಗ್ತದೆ, ಅಂದರೆ ಲೋ ಬಿ ಪಿ ಸ್ವಲ್ಪ ರೈಸ್ ಆಗ್ತದೆ. ಈಗ ನಾವೇನು ಮಾಡ್ತೀವಿ ಮಾಮೂಲಾಗಿ, ಈಗ ಬಿ ಈಗ ರೆಮಿಡಿ ಏನು ಆಯಿತು, ಲೋ ಬಿ ಪಿ ಆಗಿದೆ, ಏನು ರೆಮಿಡಿ ಅಂತ ನಾವು ಯೋಚಿಸಿದಾಗ ತಾತ್ಕಾಲಿಕವಾಗಿ ಅಥವಾ ಆ ಸಮಯದಲ್ಲಿ ನಾವು ಮಾಡಬಹುದಾದ ಕೆಲಸ ಅಂದರೆ, ನೀವು ಸಾಮಾನ್ಯವಾಗಿ ಏನಂದರೆ ಈ O R O R S ಕುಡಿತೀವಿ. ಓ ಆರ್ ಎಸ್ ಅಂದರೆ ಓರಲ್ ರೀಹೈಡ್ರೇಟೆಡ್ ಸೊಲ್ಯೂಷನ್ ಅಂತ ಹೇಳ್ತೀವಿ, ಮೆಡಿಕಲ್ ಶಾಪಲ್ಲಿ ಸಿಗುತ್ತೆ. ಅಥವಾ ಮನೆಯಲ್ಲಿ ಮಜ್ಜಿಗೆ ಸ್ವಲ್ಪ ಉಪ್ಪು ಹಾಕ್ಕೊಂಡು ಕುಡಿತೀವಿ. ಸ್ವಲ್ಪ ತಾತ್ಕಾಲಿಕವಾಗಿ ನಮಗೆ ಬಿ ಪಿ ಸ್ವಲ್ಪ ರೈಸ್ ಆಗ್ತದೆ, ಅಂದರೆ ನಾರ್ಮಲ್ ಸ್ಥಿತಿ ಬರ್ತದೆ.
ಆದರೆ ಉಪ್ಪಿನ ಅಗತ್ಯ ಇಲ್ಲ. ಈಗ ಏನಂದರೆ ಒಂದು ಏನಂದರೆ ಉಪ್ಪು ಹಾಕ್ಕೊಂಡ್ರೆ ಬಿ ಪಿ ಸ್ವಲ್ಪ ರೈಸ್ ಆಗ್ತದೆ, ಅದು it is not right. ಅದು ಸರಿಯಾದ ರೀತಿಯಲ್ಲ. ಡಿಹೈಡ್ರೇಷನ್, ನೀರು ಸಾಕಷ್ಟು ಕುಡಿಬೇಕು ಅಷ್ಟೇ. ನೀರು ಸಾಕಷ್ಟು ನೀವು ಕುಡಿದಾಗ ಒಂದು ದಿನ, ಎರಡು ದಿನ, ಮೂರು ದಿನದಾಗೆ ನಿಮ್ಮ ಬಿ ಪಿ ನಾರ್ಮಲ್ ಬರ್ತದೆ. ಇಷ್ಟೇ ಕಾರಣ, ಹಂಡ್ರೆಡ್ ಪರ್ಸೆಂಟೇಜ್. ಉಪ್ಪಿನ ಅಗತ್ಯನೇ ಇಲ್ಲ. ಉಪ್ಪು ಹಾಕ್ಕೊಂಡು ನೀರು ಕುಡಿಬೇಕು, ಉಪ್ಪು ಹಾಕೊಂಡು ಮಜ್ಜಿಗೆ ಕುಡಿಬೇಕು, ಅಥವಾ ಓ ಆರ್ ಎಸ್ ನೀರು ಕುಡಿಬೇಕು, ಇವು ಯಾವ ಓ ಆರ್ ಎಸ್ ಕುಡಿಬೇಕು, ಇವು ಯಾವ ಅದು ತಾತ್ಕಾಲಿಕ ಫಲಿತಾಂಶ ಆಯಿತು. ತಾತ್ಕಾಲಿಕ ಕುಡಿದಿಂದ ಇಟ್ಕೊಳ್ಳೋಣ, ಬಿ ಪಿ ನಾರ್ಮಲ್ ಬಂದಿಂದ ಇಟ್ಕೊಳ್ಳೋಣ. ಆಗ ಮತ್ತೆ ನಿಮಗೆ ಸಮಸ್ಯೆ ತಪ್ಪಿದ್ದರೆ ನೀರು ಜಾಸ್ತಿ ಕುಡಿಬೇಕು. ಮೇಜರ್ ಡಿಹೈಡ್ರೇಷನ್ನೇ. ಅಂದರೆ ನೀರು ಒಂದು ದಿನಕ್ಕೆ ನಾಲ್ಕು ಲೀಟರ್ ಕುಡಿಯೋಕ್ಕೆ ಪ್ರಯತ್ನ ಮಾಡಬೇಕು. ಬಿಟ್ಟು ಬಿಟ್ಟು, ಏ ಒಂದೇ ಸಲ ನಾಲ್ಕು ಲೀಟರ್ ಕುಡಿಯೋಕ್ಕೆ ಕುಡಿಯಬೇಕಂತ ಹೇಳ್ತಾ ಇಲ್ಲ, ಬಿಟ್ಟು ಬಿಟ್ಟು ನಾಲ್ಕು ಲೀಟರ್ಗಿಂತ ಹೆಚ್ಚು ನೀರು ಕುಡಿದಾಗ ಸಹಜವಾಗಿ ಬಿ ಪಿ ನಾರ್ಮಲ್ ಬರ್ತದೆ, ಹಂಡ್ರೆಡ್ ಪರ್ಸೆಂಟ್. ನಂತರ ಇನ್ನು ಬೇರೆ ಬೇರೆ ಕಾರಣಗಳಿದ್ದಾವೆ. ಏನು ಡಿಹೈಡ್ರೇಷನ್ ಒಂದೇ ಕಾರಣ ಅಲ್ಲ, ಬೇರೆ ಬೇರೆ ಕಾರಣಗಳು. ಬ್ಲೀಡಿಂಗ್ ಅಂತ ಹೇಳಿದೆ. ಮತ್ತು ಬ್ಲೀಡಿಂಗ್ ಆದಾಗ ಏನು ಮಾಡಬೇಕು? ಆ ರಕ್ತ, ಕೆಲವರು ರಕ್ತ ಹಾಕಿಸ್ಕೊಳ್ತಾರೆ, ಅಥವಾ ರಕ್ತ ನಾವು ಬೇಗ ಬೇಗ ಇಂಪ್ರೂವ್ ಮಾಡ್ಕೋಬೇಕು, ರಕ್ತ ಹೊರಗೆ ಮಾಡ್ಕೋಬೇಕು. ಈ ಕೆಲವು ಏನು ಈ ಗೋಧಿಯನ್ನು ಮೊಳಕೆ ಮಾಡಿ ಆ ಒಂದು ಗ್ರಾಸನ್ನು, ಆ ಗೋಧಿ ಗ್ರಾಸನ್ನು ಪೌಡ್ರ್ ಮಾಡಿ ಅಥವಾ ಏನು ರಸ ಮಾಡಿ ಕುಡಿಯೋದ್ರ ಮೂಲಕ ಬೇಗ ಬೇಗ ರಕ್ತ ಬರ್ತದೆ. ಇನ್ನು ಕ್ಯಾರೆಟು ಅಥವಾ ಬೀಟ್ರೂಟು ಅಂಥವೆಲ್ಲ ಜಾಸ್ತಿ ಬಳಕೆ ಮಾಡಿದಾಗ ರಕ್ತ ಬರ್ತದೆ. ಅಥವಾ ಇನ್ನು ಬೇರೆ ಬೇರೆ ರೀತಿಗಳಿಂದ ರಕ್ತ ಏನು ರಕ್ತ ಕಡಿಮೆ ಇರೋದ್ರಿಂದ ಬಿ ಪಿ ಕಡಿಮೆ ಆಗಿದ್ದರೆ ಆ ರಕ್ತ ಹೆಚ್ಚು ಮಾಡ್ಕೊಳ್ಳೋಕೆ ಏನು ಬೇಕಾದ್ರೆ ಮಾಡ್ಕೋಬೇಕಾಗ್ತದೆ. ಅದು ಬೇರೆ ವಿಡಿಯೋಲಿ ಹೇಳ್ತೀವಿ. ನೀವು ರಕ್ತ ಕಡಿಮೆ ಆಗಿದೆ, ರಕ್ತ ಏನು ಮಾಡಬೇಕು ಅದಕ್ಕೆ ಬೇರೆ, ಅದಕ್ಕೆ ಸಪರೇಟ್ ವೀಡಿಯೋ ಮಾಡ್ತೀನಿ ಅದನ್ನು, ಅದು ಆಮೇಲೆ ನೋಡ್ರಂತೆ ಒಂದು ವಿಚಾರ. ನೆಕ್ಸ್ಟು ಇನ್ಫೆಕ್ಷನ್ ಆಗಿದೆ ಅಂತ ಇಟ್ಕೊಳ್ಳಿ. ಇನ್ಫೆಕ್ಷನ್ ಆದಾಗ ಏನು ಮಾಡಬೇಕಾಗ್ತದೆ? ಅದಕ್ಕೆ ತುಂಬ ಜಾಸ್ತಿ ಇನ್ಫೆಕ್ಷನ್ ಆದಾಗ ಆ್ಯಂಟಿಬಯೋಟಿಕ್ಸ್ ಯೂಸ್ ಮಾಡೋದು, ಇಂಜೆಕ್ಷನ್ ತಗೊಳ್ಳೋದು, ಅಥವಾ ಬೇರೆ ಬೇರೆ ಕಾರಣಗಳಿರ್ತವೆ. ಅಥವಾ ಸಹಜವಾಗಿಯೇ ನಾವು ಅವಕಾಶ ಇದ್ದರೆ, ಜಾಸ್ತಿ ಇನ್ಫೆಕ್ಷನ್ ಇದ್ದಾಗ, ತುಂಬ ನೋವಿದ್ದಾಗ, ತುಂಬ ಪ್ರಾಬ್ಲಮ್ ಇದ್ದಾಗ ಈ ಇದು ಮೆಥಡ್ ಸರಿ ಹೋಗೋಲ್ಲ, ನೀವು ಡಾಕ್ಟರ್ ಹತ್ರ ಹೋಗಬೇಕಾಗ್ತದೆ. ಅದಕ್ಕೆ ಏನು ಬೇಕೋ ಅದಕ್ಕೆ ಏನು ಮಾತ್ರೆನೋ ಅಥವಾ ಇಂಜೆಕ್ಷನೋ ಮತ್ತು ತಗೋಬೇಕಾಗ್ತದೆ ಆ ಸಮ ಆ ಸಮಯದಲ್ಲಿ ಇನ್ಫೆಕ್ಷನ್ ಕಡಿಮೆ ಆಗಲಿಕ್ಕೆ. ನಂತರ ಕೆಲವು ನ್ಯೂಟ್ರಿಷನ್ ಪ್ರಾಬ್ಲಮ್ಸ್ ಹೇಳಿದೆ, ಐರನ್ ಕಡಿಮೆ ಆಗಿರ್ಬೋದು, ಬಿ ಟ್ವೆಲ್ವ್ ಕಡಿಮೆ ಆಗಿರ್ಬೋದು, ಮತ್ತು ಅದಕ್ಕೆ ಆ ಏನು ಕಡಿಮೆ ಆಗಿದೆ ಅದು ತಗೋಬೇಕಾಗ್ತದೆ. ಈಗ ಐರನ್ ಕಡಿಮೆ ಆಗಿದೆ ಕಡಿಮೆ ಆಗಿದ್ರೆ ಏನು ಮಾಡ್ತೀವಿ ನಾವು? ಈ ನುಗ್ಗೆ ಸೊಪ್ಪು ಜಾಸ್ತಿ ತಿನ್ನೋದು, ಅಥವಾ ಐರನ್ ಡಿಫಿಷಿಯನ್ ಐರನ್ ರಿಚ್ ಫುಡ್ಸ್ ನಾವು ತಗೊಳ್ಳೋದು, ಈ ಪಪ್ಪಾಯ ಅಂತೆ ಇಂಥ ಕೆಲವು ತಗೋಬೇಕಾಗ್ತದೆ. ಅಥವಾ ಬಿ ಟ್ವೆಲ್ವ್ ಕಡಿಮೆ ಇದ್ದಾಗ ಅದಕ್ಕೆ ಬೇಕಾಗಿರ್ತಕ್ಕಂಥ ಆಹಾರ ತಗೋಬೇಕಾದ್ರೆ ನಾನು ಯಾವುದೇ ಕಾರಣಕ್ಕೂ ನೀವು ಬಿ ಟ್ವೆಲ್ವ್ ಕಡಿಮೆ ಕಡಿಮೆ ಆಗಿದೆ ಅಂಥೇಳಿ ಅಲ್ಲ, ನೀವು ಬೇಕಾದ್ರೆ ಬಿ ಟ್ವೆಲ್ವ್ ವಿಟಮಿನ್ಸ್ ಟ್ಯಾಬ್ಲೆಟ್ಸ್ ತಗೊಳ್ಳಿ, ಬಟ್ ಆ ವಿಟಮಿನ್ ಟ್ಯಾಬ್ಲೆಟ್ಸ್ ಈಗ ಸಾಕಷ್ಟು ಇದ್ದಾವೆ, ತಗೊಳ್ಳಿ. ಅದಕ್ಕಿಂತ ಇನ್ನೂ ಉತ್ತಮವಾದಂದರೆ ಈ ಬಿ ಟ್ವೆಲ್ವ್ ಸಂಬಂಧಪಟ್ಟಿರ್ತಕ್ಕಂಥ ಯಾವ ಆಹಾರ ತಗೊಂಡ್ರೆ ನಾವು ಸರಿ ಹೋಗ್ತದೆ, ಅದಕ್ಕೆ ಸಂಬಂಧಪಟ್ಟ ಆಹಾರ ತಗೋಬೇಕಾಗ್ತದೆ. ಈ ಥರ ಒಂದೊಂದಕ್ಕೆ ಒಂದು ಕಾರಣ ಇರ್ತದೆ. ಆ ಎಲ್ಲ ಕಾರಣದ ಜೊತೆಗೆ ಮತ್ತೊಂದು ಪ್ರಧಾನ ಕಾರಣ, ಬಿ ಪಿ ಕಡಿಮೆ ಆಯಿತು ಅಂದರೆ ಈ ಊಟ ಮಾಡ್ತೀವಲ್ಲ, ಸ್ವಲ್ಪ ಸ್ವಲ್ಪ ಊಟ ಮಾಡಿ, ತುಂಬ ಜಾಸ್ತಿ ಊಟ ಮಾಡಿ, ಒಂದು ನಾಲ್ಕು ಸಲ ಐದು ಸಲ ಊಟ ಮಾಡಿ, ನಾಲ್ಕು ಸಲ ಐದು ಸಲ ಒಂದು ದಿನಕ್ಕೆ ಊಟ ಮಾಡಬೇಕು, ಕಡಿಮೆ ಊಟ ಮಾಡಬೇಕು. ಆವಾಗ ನಿಮಗೆ ಬಿ ಪಿ ಸರಿ ಹೋಗ್ತದೆ, ಆ ಲೋ ಬಿ ಪಿಯಿಂದ ನಾರ್ಮಲ್ ಬರ್ತದೆ. ಇದೊಂದು ಕಾರಣ. ಈ ಥರ ಆ ಸಂದರ್ಭ ಯಾವ ಕಾರಣದಿಂದ ಬಿ ಪಿ ಲೋ ಆಗಿದೆ ಅಂತ ತಿಳ್ಕೊಂಡು ಅದಕ್ಕೆ ನಾವು ತಕ್ಕಂಗೆ ನಾವು ಆಹಾರ ನಿಯಮಗಳಿರಬಹುದು, ಅಥವಾ ಚಿಕಿತ್ಸಾ ವಿಧಾನ ಇರಬಹುದು, ಅಥವಾ ಏನು ಅಂತ ನಾವು ಯೋಚನೆ ಮಾಡಿದಾಗ ಬಿ ಪಿ ಎಂಬುದು ಸರಿ ಹೋಗ್ತದೆ. ಅಷ್ಟು ಬಿಟ್ಟರೆ ಬಿ ಪಿ ಎಂಬ ಲೋ ಬಿ ಪಿ ಎಂಬುದು ಕಾಯಿಲೆ ಅಲ್ಲ, ಕಾಯಿಲೆ ಅಲ್ಲವೇ ಅಲ್ಲ. ಗಾಬರಿ ಆಗುವಂಥ ಅಗತ್ಯ ಇಲ್ಲ. ಸ್ವಲ್ಪ ಆ ಸಮಯ ಸ್ವಲ್ಪ ಸಮಸ್ಯೆ ಅನಿಸುತ್ತೆ, ಇಲ್ಲ ಅಂತಲ್ಲ, ಅದು ಅದು ಆ ಸಮಸ್ಯೆ ಹಾಗೆ ಮುಂದುವರಿಯೋದಿಲ್ಲ. ಸರಿ, ಮತ್ತೆ ಮತ್ತೊಮ್ಮೆ ಆಯಿತು ನಿಮಗೆ ಲೋ ಬಿ ಪಿ ಆಗಿದೆ ಅಂತ ಮತ್ತೊಮ್ಮೆ ನಾವು ಏನು ಮಾಡಬೇಕು ಆ ಲೋ ಬಿ ಪಿ ಬಂದಾಗ ಅಂತನ್ನ ನಾನು ಹೇಳ್ತಾ ಹೋಗ್ತೀನಿ. ಮೊದಲನೇದಾಗಿ ಸಾಕಷ್ಟು ನೀರು ಕುಡಿಯಬೇಕು. ಇಲ್ಲ ನಿಮಗೇನಾದ್ರು ಆ ಕಾನ್ಫಿಡೆನ್ಸ್ ಲೆವೆಲ್ ಕಡಿಮೆ ಇದ್ದರೆ ಮಜ್ಜಿಗೆ ಉಪ್ಪು ಹಾಕೊಂಡು ಕುಡಿಯಬಹುದು. ಯಾಕೆ ಉಪ್ಪು ರೆಮಿಡಿ ಅಲ್ಲ, ಉಪ್ಪು ಎಂಬುದು ರೆಮಿಡಿ ಅಲ್ಲವೇ ಅಲ್ಲ. ಆದರೆ ತಾತ್ಕಾಲಿಕವಾಗಿ ಮಜ್ಜಿಗೆಯಲ್ಲಿ ಉಪ್ಪು ಹಾಕ್ಕೊಂಡು ಕುಡಿಯೋದು ಅಥವಾ ಓ ಆರ್ ಎಸ್ ಕುಡಿಯೋದು ಮಾಡಬಹುದು. ಆದರೂ ಸಹ ತಾ ತಾತ್ಕಾಲಿಕ ನೀರು ಸಾಕಷ್ಟು ಕುಡಿಯೋದು ಇದಕ್ಕೆ ರೆಮಿಡಿ ಒಂದು ವಿಧಾನ. ಎರಡನೇ ವಿಚಾರ, ನಾವು ಊಟವನ್ನು ಊಟ ಸ್ವಲ್ಪ ಸ್ವಲ್ಪನೇ ತುಂಬ ಹೊತ್ತು ಒಂದು ನಾಲ್ಕು ಸಲ ಐದು ಸಲ ತಿನ್ನಬೇಕು ಪರ್ ಡೇ ಊಟ ಮಾಡಬೇಕಾಗ್ತದೆ. ಊಟ ಊಟ ಮಾಡಬೇಕಾಗ್ತದೆ, ಸ್ವಲ್ಪ ಸ್ವಲ್ಪ ಊಟ ಮಾಡಿ. ಇದೊಂದು ನಿಮಗೆ ರೆಮಿಡಿ. ನಂತರ ರೆಮಿಡಿ ಏನು ನಿಮಗೆ ಹೇಳಿದೆ, ಇನ್ಫೆಕ್ಷನ್ ಆಗಿದೆಯಾ ಅಥವಾ ಬ್ಲಡ್ ಬ್ಲಡ್ ಕಡಿಮೆ ಆಗಿದೆಯಾ ಅದನ್ನು ನೋಡಿಕೊಂಡು ಅದಕ್ಕೆ ಪೂರಕವಾಗಿ ಆಹಾರ ವಿಧಾನ ಇರ್ಬೋದು, ಅಥವಾ ಡಾಕ್ಟರ್ ಬಳಿ ಹೋಗಿ ಅದಕ್ಕೆ ಪೂರಕವಾದ ಚಿಕಿತ್ಸೆ ಇರಬಹುದು, ಅದು ನೀವು ಪ ತಗೋಬೇಕಾಗ್ತದೆ. ನಂತರ ನಾವು ದೈಹಿಕವಾಗಿ ಸ್ವಲ್ಪ ಆ್ಯಕ್ಟಿವ್ ಆಗಿರಬೇಕು. ಆ್ಯಕ್ಟಿವ್ ಆಗಿರೋ ಏನು ಏನು ಆ್ಯಕ್ಟಿವ್ ಆಗಿರೋದಂದರೆ ಏನು, ಇದು ನಿಮ್ಗೆ ಭಾಳ ಮುಖ್ಯ, ಭಾಳ ಮುಖ್ಯ ಇದು B P low B P ವಿಚಾರದಲ್ಲಿ. ನಾವು ಮನಸ್ಸನ್ನು ಗಟ್ಟಿ ಮಾಡಬೇಕು. ಆ ಮನಸ್ಸು ಗಟ್ಟಿ ಹೆಂಗಾಗ್ತದೆ, ಮೆಚುರಿಟಿ ಹೇಗೆ ಬರ್ತದೆ ಮನಸ್ಸಿಗೆ? Practice with psychic power ನನ್ನ ಮೂಲಕ ಆದರೆ ಬೇರೆ ಮೂಲಕ ಬೇರೆ ಬೇರೆ ಇರ್ತವೆ. ಕೆಲವರು ಹಿಪ್ನಾಟಿಸ್ಟ್ ಹತ್ರ ಹೋಗಿ ಅವ್ರು ಬೇರೆ ಹೇಳ್ತಾರೆ, ಕೆಲವರು ಯೋಗ ಪ್ರೇರಣೆ ಹತ್ರ ಹೋಗಿ ಅವ್ರು ಏನೋ ಹೇಳ್ತಾರೆ, ಅಥವಾ ಕೆಲವು ಧ್ಯಾನ ಮಾಡೋ ರೀತಿ ಬೇರೆ ಥರ ಇರ್ತದೆ, ಕೆಲವು ಬೇರೆ ರೇಖಿ ತಜ್ಞರು ಬೇರೆ ಹೇಳ್ತಾರೆ, ಬೇರೆ ಬೇರೆ ಹೇಳ್ತಾರೆ. ನನ್ನ ಮೂಲಕ ಪ್ರಾಕ್ಟೀಸ್ ವಿತ್ ಸೈಕಿಕ್ ಪವರ್ ಮೂಲಕ ಮನಸ್ಸು ಗಟ್ಟಿಯಾಗುತ್ತದೆ, ಧೈರ್ಯ ಬರ್ತದೆ, ವಿಶ್ವಾಸ ಮೂಡುತ್ತದೆ.
ನಂತರ ನಾವು ವಾಕ್ ಮಾಡೋದು, ಜನ ಜೊತೆಯಲ್ಲಿ ಸ್ನೇಹಿತರ ಜೊತೆ ಮಾತಾಡ್ತಾ ಕೂತ್ಕೊಳ್ಳೋದು, ಉತ್ ಒಳ್ಳೆಯ ಸ್ನೇಹಿತರ ಜೊತೆಯಲ್ಲಿ ಒಳ್ಳೆ ಇದರಲ್ಲಿ ಒಳ್ಳೆ ಸ್ನೇಹಿತರಲ್ಲಿ ಕೆಟ್ಟ ಸ್ನೇಹಿತರಲ್ಲಿ ಹೇಳ್ತೀನಿ ನಿಮಗೆ. ಒಳ್ಳೆ ಸ್ನೇಹಿತರೇನು ಆ ಫಿಲಾಸಫಿಕಲ್ ಮಾತಾಡ್ತಾರೆ, ಏನೇ ಜೀವನ, ಈ ಜೀವನದಲ್ಲಿ ಏನೂ ಇಲ್ಲ ಅಂತ ಪಾಸಿಟಿವ್ ಮಾತಾಡ್ತಾರೆ. ನಾವು ಸಾಕು, ಇಷ್ಟು ದಿನ ಹೋರಾಟ ಮಾಡಿದ್ದಾಯಿತು, ದುಡ್ದಿದ್ದಾಯಿತು, ಎಲ್ಲ ಮಾಡಿದ್ದಾಯಿತು, ಇನ್ನು ಪ್ರಶಾಂತವಾಗಿರ್ಬೇಕು, ನೆಮ್ಮದಿಯಿಂದ ಇರಬೇಕು ಅಂತ ಒಳ್ಳೆಯ ಉತ್ತಮ ಮಾತುಗಳು ಮಾಡೋ ವ್ಯಕ್ತಿಯ ಜೊತೆ ಜೊತೆ ಕುತ್ಕೋಬೇಕಾಗ್ತದೆ. ಅದಕ್ಕೆ ಒಂದು ಶ್ಲೋಕ, ಸಂಸ್ಕೃತ ಶ್ಲೋಕ ಹೇಳ್ತೀನಿ ನಿಮಗೆ. ಸತ್ಸಂಗತ್ವೇ ನಿಸ್ಸಂಗತ್ವಂ, ನಿಸ್ಸಂಗತ್ವೇ ನಿರ್ಮೋಹತ್ವಂ. ಭಾಳ ಮುಖ್ಯವಾದ ಶ್ಲೋಕ ಇದು. ಉತ್ತಮ ಜೊತೆಲಿರ್ಬೇಕು, ಸತ್ಸಂಗತೆ ನಿಸ್ಸಂಗತ್ವಂ. ಆ ಡಿಟ್ಯಾಚ್ಮೆಂಟ್ ಬರ್ತದೆ ಅವಾಗ. ಒಳ್ಳೆಯ ಜನ ಹತ್ರ ಮಾತಾಡಿದಾಗ ಮನಸ್ಸಿಗೆ ಏನಿದೆಯಾ ಪ್ರಪಂಚದಲ್ಲಿ ಅನ್ಸುತ್ತೆ. ಆ ನಿಸ್ಸಂಗತ್ವೇ ನಿರ್ಮೋಹತ್ವಂ, ಆವಾಗ ನಮಗೆ ಮೋಹ ಇರೋದಿಲ್ಲ, ಯಾವುದು ಯಾರ ಮೇಲೆ ಮೋಹ ಇರೋದಿಲ್ಲ. ಏನಿದೆ ಇದರಲ್ಲಿ ಈ ಪ್ರಪಂಚದಲ್ಲಿ? ಒಣ ವೇದಾಂತ ಹೇಳೋದೇ ಬೇರೆ, ಪ್ರಾಕ್ಟಿಕಲಾಗಿ ನಾವು ಅನು ಆಚರಣೆ ಮಾಡೋದೇ ಬೇರೆ. ಆಚರಣೆ ಮಾಡ್ತೀವಿ ಅಂತ ಒಳ್ಳೆಯ ಜೊತೆ ಸೇರಿ ಬುಕ್ಸು ಓದ್ರಿ, ನಿಮಗೆ ಮಾನಸಿಕ ಇದು ಬುಕ್ಸ್ ಓದ್ರಿ, ಬೌದ್ಧಿಕವಾಗಿ ಏನೋ ಬರೀರಿ, ಓದ್ರಿ, ಅರ್ಥ ಮಾಡ್ಕೊಳ್ರಿ. ಅಥವಾ ಬಂಧುಗಳ ಜೊತೆಲಿ ಉತ್ತಮವಾದ ಉತ್ತಮ ಬಾಂಧವ್ಯ ಇಟ್ಕೊಳ್ರಿ. ಕುಟುಂಬ ಸದಸ್ಯರ ಜೊತೆಯಲ್ಲಿ ಒಂದು ನೈತಿಕತೆ, ನೈತಿಕ ನೈತಿಕವಾಗಿ ಚೆನ್ನಾಗಿ ಸಂಬಂಧ ಬೆಳೆಸ್ರಿ. ಇವೆಲ್ಲ ಮಾಡ್ಕೋಬೇಕಾಗ್ತದೆ. ಇವು ಬೇಡ. ಈಗ ಕೆಲವರು ಬರ್ತಾರೆ, ಏನಪ್ಪ ಎಷ್ಟು ಆಸ್ತಿ ಮಾಡಿದ್ದೀನಿ, ಹೌದಾ, ನಿಮ್ಮ ಮಗ ಏನು ಮಾಡ್ತಿದ್ದಾನೆ, ಎಷ್ಟು ದುಡಿತಾನೆ, ನಿಮ್ಮ ಮಗಳು ಏನು ಮಾಡ್ತಾಳೆ, ಅವಳು ಅಳಿಯ ಏನು ಮಾಡ್ತಾನೆ. ಜೀವನ ಪರ್ಯಂತ ಇದೇ ಆದರೆ ಮನುಷ್ಯನಿಗೆ ಎಷ್ಟು ಆಸ್ತಿ ಮಾಡಿದ್ರಿ, ಎಷ್ಟು ದುಡ್ಡಿದೆ, ಎಷ್ಟು ಸಾಲ ಕೊಟ್ಟಿದ್ರಿ, ಅಥವಾ ಸಾಲ ನೀವು ಯಾರು ಸಾಲ ಮಾ ಅಸಹ್ಯವಾದ ವಿಚಾರ ಇವೆಲ್ಲ. ಸರ್ಟನ್ ಏಜಲ್ಲಿ ಇದೇ ಜೀವನ ಆಗಿರ್ತದೆ. ದುಡಿಮೆ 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 ದುಡಿಮೆ, ಬ್ಯಾಂಕ್ ಬ್ಯಾಲೆನ್ಸು, ದುಡಿಮೆ, ಆಸ್ತಿ, ಕಾರು, ಬಂಗಲೆ, ಅದು ಒಂದು ಏಜಲ್ಲಿ ಅದು ಚೆನ್ನಾಗಿ ಕಾಣ್ತಾ ಇರ್ತದೆ. ಹಾಗೆ ಐವತ್ತು ವರ್ಷ ಅರವತ್ತು ವರ್ಷ ನಂತರ ಯಾವ ಇವೆಲ್ಲ ಮಿಥ್ಯ, ಇವೆಲ್ಲ ಇಲ್ಯೂಷನ್, ಇವ್ಯಾವೂ ನಿಮಗೆ ನೆಮ್ಮದಿ ಕೊಡಲ್ಲ, ಆರೋಗ್ಯ ಕೊಡಲ್ಲ ಅಂತ ಗೊತ್ತಾಗ್ತದೆ. ಅಂಥ ಮಾನಸಿಕವಾಗಿ ಪರಿಪಕ್ವತೆಯುಳ್ಳ ವ್ಯಕ್ತಿ ಜೊತೆ ಸ್ನೇಹ ಮಾಡಿ, ಅವ್ರ ಜೊತೆ ಮಾತನಾಡಿ, ನಿಮಗೂ ಎಂಟರ್ಟೈನ್ಮೆಂಟ್ ಆಗ್ತದೆ, ನಮಗೆ ಜ್ಞಾನ ಬರ್ತದೆ, ನಾವು ಜಾಗೃತಿ, ನಮ್ಮ ಮನಸ್ಸು ಜಾಗೃತವಾಗುತ್ತದೆ ಜಾಗೃತವಾಗುತ್ತದೆ. ಅಷ್ಟು ಬಿಟ್ಟರೆ ನಾವು ಈ ಕೆಟ್ಟ ಜನರ ಸಹವಾಸ ಬೇಡ. ಅಂದರೆ ಬರೀ ವ್ಯಾಪಾರ ಬುದ್ಧಿ ಇರ್ತಕ್ಕಂಥ ಯಾಂತ್ರಿಕ ಜೀವನ ಬೇಡ. ಅದಾಯಿತು, ಹಿಂದೆ ಏನು ಮಾಡಿದ್ವಿ ಬೇಡ, ನಾವು ಮೋಸ ಮಾಡಿದ್ವೋ, ಸುಳ್ಳು ಹೇಳಿದ್ವೋ, ಹೆಂಗೆ ದುಡಿದಿದ್ವೋ, ಆಸ್ತಿ ಮಾಡಿದ್ವೋ, ಏನೋ ಮಾಡಿಬಿಟ್ಟಿದ್ದೀವಿ, ಆವತ್ತಿಗೆ ಸರಿ ಅಂತ ನಮ್ಗೆ ಅನಿಸ್ತಿರ್ ಅನಿಸ್ತಿರಬಹುದೇನೋ ಗೊತ್ತಿಲ್ಲ. ಸ್ವಲ್ಪ ಏಜ್ ಆದಮೇಲೆ ಬೇಡ, ಇದು ತಪ್ಪಿದು. ನಾವು ಆಧ್ಯಾತ್ಮಿಕ ಚಿಂತನೆ ಇರಬೇಕು, ಒಳಗೆ ಅಂತ ಅಂತರ್ಮುಖನಾಗಿ ಯೋಚನೆ ಮಾಡೋ ಅಭ್ಯಾಸ ಮಾಡ್ಕೋಬೇಕು. ಇವೆಲ್ಲ ಮಾಡಿದಾಗ ನಿಮಗೆ ಈ ಲೋ ಬಿ ಪಿ ಎಂಬುದು ಇರುವುದಿಲ್ಲ. ಹೈ ಬಿ ಪಿನೇ ಇರೋಲ್ಲ, ಲೋ ಬಿ ಪಿ ಏನು ಬರುತ್ತೆ ನಿಮಗೆ? ಹೈ ಬಿ ಪಿನೂ ಬರಲ್ಲ, ಲೋ ಬಿ ಪಿನೂ ಎರಡೂ ಬರಲ್ಲ. ಓಕೆ, ಆದ್ದರಿಂದ ಇಂಥ ಅದ್ಭುತವಾದ PRACTICE with PSYCHIC POWER ಎಂಬ ವಿದ್ಯೆಯನ್ನು ಕಲೀಲಿಕ್ಕೆ ಇಷ್ಟಪಟ್ಟಿದ್ದಲ್ಲಿ ಅಥವಾ ಹಲವು ಸಮಸ್ಯೆಗಳಿಂದ ನರಳಾಡುತ್ತಿದ್ದು ಪರಿಹಾರಕ್ಕಾಗಿ ಹುಡುಕುತ್ತಿರುವ ವ್ಯಕ್ತಿಗಳು ನನ್ನ ಸಂಪರ್ಕ ಮಾಡಬಹುದು. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದಲ್ಲಿ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ, ಕಾಮೆಂಟ್ ಮಾಡಿ. ಓಕೆ.